ಏನನ್ನಮ್ಮಿ ಬತ್ತಾನಂತ?
ಬತ್ತೇನಂತೆ ಕಣ್ಮಾರಯ್ಯ, ಬತ್ತೇನಂತೆ.
ಸರಿ ಕಣಮ್ಮಿ, ಮತ್ತೆ ಬಾಗಿಂಗ್ ಒಂದು ಫೋನ್ ಮಾಡಿ ಕರೆದ್ಬಿಡುವೆ.
ಮಾಡ್ತೀನಿ ಇರು, ಏನು ಒಂದೇ ಉಸಿರಾಡ್ತಾ ಇದೆಯಲ್ಲ?
ಹಂಗಲ್ಲ ಕಣಮ್ಮಿ, ಆಲೆಯ ಹತ್ತು ಗಂಟೆ ಆಗಕ್ಕೆ ಬಂದದೆ, ಅವಳು ಇನ್ಯಾವಾಗ ರೆಡಿ ಆಗ್ಬಿಟ್ಟು ಬಂದವಳು? ಮನೆಯವ್ರಿಗೆಲ್ಲ ಮಾಡ್ಬಿಟ್ಟು ಬರಬಾರ್ದ ಅವಳು? ಫೋನ್ ಮಾಡು.
ಸರಿ ಮಾಡ್ತೀನಿ. ಹಲೋ ಹಲೋ ಭಾಗ್ಯ, ನಾನು ಕಣವ ನಿಮ್ಮವ್ವ. ಗೊತ್ತಾಯ್ತು ಕಂತ ಹೇಳವ, ಏನು ಮಾಡ್ತಿದ್ದಿ? ಏನು ಮಾಡೋಣವ, ಅಯ್ಯೋ ತಡ್ನಿ ಸತ್ತೈತಲ್ಲ ಬಿಡಿಸ್ತಿದ್ದೋ. ಅಪ್ಪ ಅಪ್ಪ ಏನು ಮಾಡ್ತೈತವ? ಚೆನ್ನಾಗೈತ ಅಪ್ಪ? ಹ್ಞೂ ಕಣವ ಚೆನ್ನಾಗೈತೆ ಅಪ್ಪ. ಅಪ್ಪ ಇಲ್ಲೇ ಕೂತೈತ್ ಕಣ್ ಮಗ. ಏ ನಿಮ್ಮ ಅಪ್ಪನೇ ಫೋನ್ ಮಾಡ್ಸಿದ್ದು. ಯಾಕವ್ವ ಯಾಕೆ? ಅಪ್ಪ ಚೆನ್ನಾಗೈತೆ ತಾನೇ? ಅಯ್ಯೋ ಮಗ, ಅಪ್ಪ ಚೆನ್ನಾಗೈತೆ ಕಂತೆ. ಇವತ್ತು ರಾಖಿ ಹಬ್ಬ ಅಲ್ವವ, ನೀನ್ ಬರಕಿಲ್ವ ರಾಖಿ ಕಟ್ಟಕ್ಕೆ? ಬರ್ತೀನಿ ಕಣವ, ಸಂಜೆ ಮನೆಗೆ ಬರ್ತೀನಿ. ರಾಮಂಗೂ ಫೋನ್ ಮಾಡಿದೆ, ಅವನು ಸಂಜೆಗೆ ಬರ್ತೀನಿ ಅನ್ನಲ್ಲ, ನಾನು ಸಂಜೆಗೆ ಬರ್ತೀನಿ ಕಣ್ ಬಿಡವ. ನೀನೇ ಮಾಡಿದ ಮಗ ಅವನಿಗೆ? ಸರಿ ಕಣ್ಮಗ, ನನಗೂ ಹಂಗೆ ಅಂದ, ಸಂಜೆಗೆ ಬರ್ತೀನಿ ಕಂತೆ ಬಿಡವ ಅಂತ. ನೀನು ಮಾಡಿದ ಏನು ಹೇಳಿಲ್ವಪ್ಪ ಅವ್ನು ನನಗೆ. ಕಣವ ಮಾಡಿದೆ, ಅದಕ್ಕೆಯ ಸಂಜೆಗೆ ಬರ್ತೀನಿ ಕನಕ ಅಂದವನೇ. ನಮ್ಮ ಮನೆಯವರು ನಾನು ಬರ್ತೀವಿ ಬಿಡು ಸಂಜೆಗೆ. ಸರಿ ಕಣ್ಮಗ, ಬಾ ಆಯಿತು. ಐಕ್ಲೂ ಕರ್ಕ ಬರುವೆ ಅವ್ವ? ಬರೋದೆ ಸಂಜೆ ಅಲ್ವವ, ನೋಡ್ತೀನಿ ಬಿಡು, ಆದ್ರೆ ಕರ್ಕ ಬರ್ತೀನಿ, ಇಲ್ಲಾಂದ್ರೆ ನಾವಿಬ್ರೇ ಬರ್ತೀವಿ ಬಿಡವ.
ಬಾ ಮಗ ಹೋಗುವೆ, ಒಂದೆರಡು ದಿನ ಇದ್ಬಿಟ್ಟು ಹೋಗುವೆ, ಕೇಳ್ಕ ಬಾ.
ಅಪ್ಪ ಹೊಲ್ತವು ಟೊಮೊಟೊ ಗಿಡ ನೆಟ್ಟವ್ರೆ, ಕಳೆ ಕೀಳಕ್ ಜನ ಬತ್ತಾವ್ರೆ, ಅವ್ರಿಗೆ ಅಡುಗೆ ಮಾಡ್ಕೊಡ್ಬಾರ್ದಾ? ಒಂದಿನ ಇದ್ಬಿಟ್ಟು ಬರ್ತೀನಿ ಬಿಡು, ಬರ್ತೀನಿ ಬಿಡು ಸಂಜೆಗೆ ಅಡುಗೆ ಮಾಡ್ತಿದ್ದೆ. ಸರಿ ಸರಿ ಕಣ್ಮಗ್ಳೆ.
ಅಯ್ಯೋ ನನ್ನ ಮಗಳಿಗೆ ಭಾರಿ ಹಿಂಸೆ ಕಣಮ್ಮಿ, ಒಂದು ಫೋನಲ್ಲಿ ಸರಿಯಾಗಿ ಮಾತಾಡೋಕ್ಕಾಯ್ತಲ್ವಲ್ಲ ಅವಳ ಕೈಲಿ, ಅಷ್ಟೊಂದು ಕೆಲಸ ಅಲ್ಲ ಅವ್ರ ಮನೇಲಿ. ಥೋ ಹೋಗು, ನಾನು ಬದುಕಟ ಐತಿ ಅಂತ ಮಾಡಿಬಿಟ್ಟೆ, ಈಗ ಪಾಪ ಅನುಭವಿಸ್ತಾವಳು ನನ್ನ ಮಗಳು.
ಮಾಡಲಿ ಬಿಡ್ರಿ, ಮಾಡಿದ್ರೆ ಅವ್ರ ಮನೆನಾರ ಚೆನ್ನಾಗಿರಕ್ಕಿಲ್ವಾ? ಅದೇನು ಅನ್ನಕ್ಕಿಲ್ವಾ? ಕುತ್ಕೊಂಡು ಉಂಡ್ರೆ ಕುಡ್ಕೆ ಒಂದು ಸಾಲದು ಅಂತ. ಮಾಡಲಿ ಬಿಡ್ರಿ, ಇನ್ನೇನು ಮಾಡೋಕ್ಕಾಯ್ತದೆ.
ಎಲ್ರಿಗೂ ನಮಸ್ಕಾರ ಕಣ್ರಪ್ಪ, ಎಲ್ಲ ಹೆಂಗಿದ್ದೀರಿ? ನಾನು ನಿಮ್ಮ ಧರ್ಮಣ್ಣ ಕಣಪ್ಪ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡ್ರಪ್ಪ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಕಣ್ರಪ್ಪ. ಯಾವಾಗಲೂ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ಆಯಿತಾ? ಬರವಾ?